ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಜುಲೈ ತಿಂಗಳ ಮಾಸ ಭವಿಷ್ಯ ತಿಳ್ಕೊಳ್ಬೇಕಾಗಿದೆ. ಈ ಜುಲೈ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರದ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ದ್ವಾದಶ ರಾಶಿಗಳಲ್ಲಿನೇ 10ನೇ ರಾಶಿಯಾಗಿರುವಂತಹ ಮಕರ ರಾಶಿಯವರಿಗೆ ಹೇಗಿದೆ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ಈ ಒಂದು ಮಕರ ರಾಶಿಯವರಿಗೆ ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಅನುಕೂಲಕರವಾಗಿರುವಂಥದ್ದು ಮತ್ತು ನಿಮ್ಮ ಜೀವನದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ನೀವು ಉತ್ತಮ ಫಲಿತಾಂಶವನ್ನ ಪಡೆಯುವಂತಹ ತಿಂಗಳಿದಾಗಿರ್ತದೆ ಈ ಒಂದು ಜುಲೈ ತಿಂಗಳು ಅನ್ನುವಂಥದ್ದು. ಜುಲೈ ತಿಂಗಳ ಪ್ರಕಾರ ಈ ಒಂದು ವೃತ್ತಿ ಜೀವನದಲ್ಲಿರುವಂತಹವ್ರಿಗೆ ನೋಡುವಂಥದ್ದಾದ್ರೆ ಈ ಒಂದು ಅನುಕೂಲಕರವಾದಂತಹ ಫಲಿತಾಂಶ ಅನ್ನುವಂಥದ್ದು ತೋರ್ ಬರ್ತಾ ಇದೆ. ಜುಲೈ ತಿಂಗಳಿನಲ್ಲಿ 16ನೇ ತಾರೀಕು ಸೂರ್ಯನು ನಿಮ್ಮ ಮನೆಗೆ ಪ್ರವೇಶಿಸ್ತಾ ಇರೋದ್ರಿಂದಾಗಿ ಇದು ನಿಮಗೆ ಹೆಚ್ಚು ಕೆಲಸ ಮಾಡುವಂತಹ ಸ್ಥಳದಲ್ಲಿ ನಿಮಗೆ ಕೆಲಸವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಲು ನಿಮಗೆ ಅವಕಾಶವನ್ನು ನೀಡುವಂತಹದ್ದು. ಸೂರ್ಯ ಅಂದ್ರೇನೆ ಜಾಬ್ ರಿಲೇಟೆಡ್ ಆಗಿರುವಂತಹ ಗ್ರಹ. ಹಾಗಾಗಿ ನೀವು ಕೆಲಸ ಮಾಡುವಂತಹ ಜಾಗಗಳಲ್ಲಿ ಇನ್ನೂ ಹೆಚ್ಚಿನ ಶ್ರದ್ಧೆಯಿಂದ ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿಕ್ಕೆ ನಿಮ್ಮನ್ನ ಪ್ರೇರೇಪಿಸ್ತಾನೆ ಸೂರ್ಯಗ್ರಹ. ಈ ರೀತಿಯಾಗಿರುವಂತಹದ್ದು. ಇನ್ನು ವ್ಯಾಪಾರಸ್ಥರಿಗೆ ಸಂಬಂಧಪಟ್ಟ ಹಾಗೆ ನೋಡುವಂಥದ್ದಾದ್ರೆ, ಬುಧಗ್ರಹ ನಿಮ್ಮ ಜನ್ಮ ಚಾರ್ಟ್ನಲ್ಲಿ 7ನೇ ಮನೆಯಲ್ಲಿ ಇರೋದ್ರಿಂದಾಗಿ ಈ ಕಾರಣದಿಂದಾಗಿ ನಿಮ್ಮ ವ್ಯಾಪಾರವೂ ಕೂಡ ಬೆಳೆಯುತ್ತದೆ ಮತ್ತು ನಿಮ್ಮ ವ್ಯಾಪಾರ ಅನ್ನುವಂಥದ್ದು ಅಭಿವೃದ್ಧಿಗೊಳ್ಳುತ್ತಾ ಹೋಗ್ತದೆ. ಈ ರೀತಿಯಾಗಿರುವಂಥದ್ದು ವ್ಯಾಪಾರಸ್ಥರಿಗೂ ಕೂಡ ಬಹಳ ಅನುಕೂಲಕರವಾಗಿದೆ ಮಕರ ರಾಶಿಯಲ್ಲಿರುವಂತಹವ್ರಿಗೆ. ಇನ್ನು ಈ ಒಂದು ಜುಲೈ ತಿಂಗಳಿನ ಪ್ರಕಾರವಾಗಿ ವಿದ್ಯಾರ್ಥಿಗಳಿಗೆ ಹೇಗಿದೆ ಮಕರ ರಾಶಿಯಲ್ಲಿರುವಂತಹವ್ರಿಗೆ ಅಂದಾಗ, ಈ ತಿಂಗಳು ಸೂಕ್ತವಾದಂತಹ ಯಶಸ್ಸನ್ನು ನೀಡುವಂತಹ ತಿಂಗಳಾಗಿದೆ. ನೀವು ಅಧ್ಯಯನ ಮತ್ತು ಶಿಕ್ಷಣಕ್ಕಾಗಿಯೇ ಮಾಡಲ್ಪಟ್ಟಿರುವಿರಿ ಎನ್ನುವಂತಹ ರೀತಿಯಾಗಿ ನೀವು ಭಾವಿಸುವಂತಹ ರೀತಿಯಾಗಿ ಅಧ್ಯಯನದಲ್ಲಿ ನೀವು ಮುಳುಗೋಗ್ತೀರಿ. ಆ ರೀತಿಯಾಗಿ ನಾನು ಓದ್ಲಿಕ್ಕಾಗೇನೆ ಈ ರೀತಿಯಾದಂತಹ ಹೊಸ ಹೊಸದಾದಂತಹ ಕಲಿಕೆಯನ್ನ ಕಲೀಲಿಕ್ಕಾಗೇನೆ ಹುಟ್ಟಿರುವಂತಹ ಒಂದು ವ್ಯಕ್ತಿ ಅನ್ನುವಂತಹ ಮಟ್ಟಿಗೆ ನಿಮ್ಮನ್ನ ಈ ಒಂದು ಏನು ಶಿಕ್ಷಣ ಅನ್ನುವಂತಹದ್ದು ಪ್ರೇರೇಪಿಸ್ತಾ ಹೋಗುತ್ತೆ ಜುಲೈ ತಿಂಗಳಿನಲ್ಲಿ ಮಕರ ರಾಶಿಯಲ್ಲಿರುವಂತಹ ಅವರಿಗೆ. ಈ ತಿಂಗಳು ಈ ರೀತಿಯಾಗಿರುವಂಥದ್ದು, ನೀವು ಅಧ್ಯಯನದಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿರುವಂತಹ ತಿಂಗಳಾಗಿರ್ತದೆ. ಇನ್ನು ಕೌಟುಂಬಿಕ ವಿಷಯದ ಕುರಿತಾಗಿ ನೋಡುವಂಥದ್ದಾದ್ರೆ ಈ ತಿಂಗಳಿನಲ್ಲಿ ಮಿಶ್ರಮ ಫಲಿತಾಂಶ ಅನ್ನುವಂತಹದ್ದು ನೀಡ್ತಾ ಇರುವಂತಹದ್ದು. ಇನ್ನು ನೀವು ಪ್ರೀತಿಯ ಸಂಬಂಧದಲ್ಲಿರುವಂತಹವರಾದ್ರೆ ಈ ತಿಂಗಳು ನೋಡುವಂಥದ್ದಾದ್ರೆ ನಿಮ್ಮ ಪ್ರೀತಿ ಅನ್ನುವಂಥದ್ದು ಹೆಚ್ಚಿಸುವಂತಹ ತಿಂಗಳು ಅನ್ನುವಂಥದ್ದಾದ್ರೆ ಈ ತಿಂಗಳಾಗಿರ್ತದೆ. ಆ ಒಂದು ಪ್ರೀತಿಯನ್ನ ಹೆಚ್ಚಿಸುವುದರಲ್ಲಿ ನೀವು ಸಾಬೀತಾಗ್ತೀರಿ, ಈ ಒಂದು ತಿಂಗಳಿನ ಸಾಬೀತು ಮಾಡ್ತೀರಿ ಅದನ್ನ ನಿಮ್ಮ ಪ್ರೇಮಿಯ ಮುಂದೆ.
ಇನ್ನು ವಿವಾಹಿತರಾಗಿದ್ರೆ ಬುಧ ತಿಂಗಳ ಪೂರ್ತಿ ಏಳನೆಯ ಮನೆಯಲ್ಲಿರೋದ್ರಿಂದಾಗಿ ಇದು ನಿಮ್ಮನ್ನ ನಿಮ್ಮ ಸಂಬಂಧದಲ್ಲಿ ಉತ್ತಮ ಸಂವಹನ ಕೌಶಲ್ಯವನ್ನ ಹೆಚ್ಚಿಸಲು ಸಹಾಯ ಮಾಡುವಂತಹ ತಿಂಗಳಾಗಿರ್ತದೆ. ಈ ಒಂದು ವಿವಾಹಿತರಿಗಾಗಿದ್ರೆ ನಿಮ್ಮ ಒಂದು ಸಂಗಾತಿಯ ಜೊತೆಗೆ ನೀವು ಹೆಚ್ಚು ಸಂವಹನ, ಒಂದು ಕಾನ್ವರ್ಸೇಷನ್ ಮಾಡ್ತಾ ಅವ್ರ ಜೊತೆಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ನೀವು ಒಂದು ಉತ್ತಮವಾದಂತಹ ಸಮಯ ಅನ್ನುವಂಥದ್ದು ಇದಾಗಿರುವಂಥದ್ದು. ಇನ್ನು ಹಣಕಾಸಿನ ಪರಿಸ್ಥಿತಿಯ ಕುರಿತಾಗಿ ನೋಡುವಂಥದ್ದಾದ್ರೆ ಈ ತಿಂಗಳಿನಲ್ಲಿ ಮಕರ ರಾಶಿಯಲ್ಲಿರುವಂತಹವ್ರಿಗೆ ಮಿಶ್ರಮ ಫಲಿತಾಂಶ ಅನ್ನುವಂಥದ್ದು ಇರುವಂಥದ್ದು. ನೀವು ಒಂದು ಹಣಕಾಸಿನ ಕುರಿತಾಗಿ ನೀವು ಮಿಶ್ರಮವಾದಂಥ ಫಲಿತಾಂಶವನ್ನು ನೋಡ್ತೀರಿ ಎನ್ನುವಂಥದ್ದನ್ನ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಇನ್ನು ಈ ತಿಂಗಳಿನಲ್ಲಿ ನಿಮ್ಗೆ ಆರೋಗ್ಯದ ಕುರಿತಾಗಿ ಹೇಗಿದೆ ಅಂತ ನೋಡಿದಾಗ ಆರೋಗ್ಯದ ದೃಷ್ಟಿಕೋನಕ್ಕೆ ಸಂಬಂಧಪಟ್ಟಾಗೆ ಅನುಕೂಲಕರವಾಗಿದೆ ಎಂದು ನಿರೀಕ್ಷಿಸಲಾಗ್ತಾ ಇದೆ. ಯಾಕೆಂದ್ರೆ ಶನಿಗ್ರಹವು ಪ್ರಬಲವಾದಂತಹ ಸ್ಥಾನದಲ್ಲಿದ್ದಾನೆ. ಹಾಗೇನೆ ಮತ್ತು ನಿಮಗೆ ನಿಮ್ಮ ಆರೋಗ್ಯದ ಪ್ರಯೋಜನಗಳನ್ನ ನೀಡುವಂಥದ್ದಾಗ್ತದೆ. ನಿಮ್ಮ ಜನ್ಮಚಾರ್ಟ್ ಪ್ರಕಾರವಾಗಿ 8ನೇ ಮನೆಯಲ್ಲಿ ಬುಧ ಗ್ರಹವು ಚಾಲನೆ ಅನ್ನುವಂತಹದ್ದಿರೋದ್ರಿಂದಾಗಿ ಕೆಲವು ಚರ್ಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ನಿಮಗೆ ಕಾಡುವಂಥದ್ದು ಆಗ್ತದೆ. ಹಾಗಾಗಿ ನೀವು ಸ್ವಲ್ಪ ನಿಮ್ಮ ಒಂದು ಆರೋಗ್ಯದ ಕುರಿತಾಗಿ ಎಚ್ಚರಿಕೆಯನ್ನು ವಹಿಸಬೇಕಾಗುವಂಥದ್ದು ಅಗತ್ಯವಾಗಿರ್ತದೆ ಈ ಒಂದು ಮಕರ ರಾಶಿಯಲ್ಲಿರುವಂಥವ್ರಿಗೆ. ಇನ್ನು ಪರಿಹಾರ, ನೀವು ಪ್ರತಿನಿತ್ಯವೂ ಕೂಡ ಭಗವಂತ ವಿಷ್ಣುವನ್ನ ಆರಾಧಿಸಬೇಕು. ಅದಲ್ಲದೆ ಜೊತೆಗೆ ಲಕ್ಷ್ಮೀ ದೇವಿಯನ್ನು ಕೂಡ ಅವರೊಂದಿಗೆ ಪೂಜಿಸುವುದರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ಪಡ್ಕೊಳ್ತಾ ಹೋಗ್ತೀರಿ ಮಕರ ರಾಶಿಯಲ್ಲಿರುವಂಥವ್ರು. ಈ ವಿಧವಾಗಿತ್ತು ಮಕರ ರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯ. ಇನ್ನು ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚಿನ ಕ್ಲಿಷ್ಟಕರವಾದಂತಹ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಅನ್ನುವಂಥದ್ದು ಬೇಕು ಅನ್ನೋದಾದ್ರೆ ಸತಿಪತಿಯರ ಕಲಹ, ಮಕ್ಕಳ ಒಂದು ಭವಿಷ್ಯದ ಕುರಿತಾಗಿ, ಅವರ ವಿದ್ಯಾಭ್ಯಾಸದ ಕುರಿತಾಗಿ, ಅಥವಾ ಇನ್ಯಾವುದೇ ಒಂದು ವಿವಾಹದ ಕುರಿತಾಗಿರಬಹುದು, ಈ ಲೇಟ್ ಮ್ಯಾರೇಜ್, ಡಿವೋರ್ಸ್ ಆಗುವಂತಹ ಸಂಗತಿ, ಈ ರೀತಿ ಯಾವುದೇ ಒಂದು ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಂದ ಒಂದು ಪರ್ಸನಲ್ ಆಗಿರುವಂಥ ಸಮಸ್ಯೆಗಳಾಗಿರಬಹುದು, ಯಾರ ಹತ್ರನೂ ಕೂಡ ಹೇಳ್ತಿರದಂಥ ಸಮಸ್ಯೆಗಳಿಗೆ ಪರಿಹಾರ ಅಂತದ್ದು ಬೇಕು ಅಂದ್ರೆ ಕೆಳಗೆ ಕಾಣ್ತಾ ಇರುವಂಥ ಪವನ್ ಶರ್ಮಾ ಗುರುಜಿಯವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ಖಂಡಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗ್ತದೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.